ಫುಟ್ಬಾಲ್ ಕ್ರೀಡಾಂಗಣ ಬೇಕಾ, ಆಸ್ಪತ್ರೆ ಬೇಕಾ, ಆಮೇಲೆ ನೋಡೋಣ.
ಆಮೇಲೆ ಡಿಸೈಡ್.
ಫಸ್ಟ್ 2 ಎಕರೆ 31 ಗುಂಟೆ ಎಲ್ಲಿದೆ ಅಂತ ನೋಡ್ಬೇಕಲ್ಲ.
ಫಸ್ಟ್ ಈಗ ಗಡಿ ಫಿಕ್ಸ್ ಆಗ್ಲಿ ಸುಮ್ಮನೆ. ನಮ್ ಜಾಗ ಫಿಕ್ಸ್ ಆಗ್ಲಿ.
ಸರಿ, ನೀವು ಹೋಗಿ ಸರ್. ನೀವು 2 ಎಕರೆ 31 ಗುಂಟೆ ಬರೋ ಶನಿವಾರದೊಳಗಡೆ ಫಿಕ್ಸ್ ಮಾಡಿ.
ಅಣ್ಣ ಒಂದು ಸೆಕೆಂಡು ಇಲ್ಲಿ ನೋಡ್ರಿ, ಈಗ ನಮಗೆ 2 ಎಕರೆ 31 ಗುಂಟೆ ಜಮೀನು ಅದ.
ನಾನು ಸೆಷನ್ ಬರೋ ಅದು ಆಮೇಲೆ ನಾವು ನೀವು ಡಿಸೈಡ್ ಮಾಡೋಣ ಏನ್ ಮಾಡೋದು ಅಂತ.
ಊರಿಂದ ಹಣ ಒಂದೇ ಒಂದು ಸೆಕೆಂಡು ಇರು ರಾಮಣ್ಣ ಒಂಚೂರು. ನಾವು ಊರಿಂದ ಒಂದು ಇದು ಮನವಿ ಪತ್ರ ಕೊಡ್ತಾ ಇದೀವಿ. ಏನಂತ 231 ಎಕರೆ ಜಮೀನನ್ನು ಹದ್ದುಬಸ್ತು ನಿಗದಿಗೊಳಿಸಿ ಒತ್ತುವರಿ ತೆರವಿಗೆ ಅಗತ್ಯ ಕ್ರಮ ಕೈಗೊಳ್ಳುವುದು. ಗ್ರಾಮದ ಕೃಷಿಕರು ತಮ್ಮ ಜಮೀನುಗಳ ಬೇಸಾಯಕ್ಕೆ ತೆರಳಲು ಅಗತ್ಯವಿರುವ ರಸ್ತೆ ನಿರ್ಮಾಣಕ್ಕೆ ಜಾಗ ಗುರುತಿಸುವುದು. ಕೃಷಿಕರು ಬೆಳೆಯುವ ಭತ್ತದ ಒಕ್ಕಣೆಗೆ ಅಗತ್ಯವಿರುವ ಕಣ ನಿರ್ಮಾಣಕ್ಕೆ ಅಗತ್ಯ ಭೂಮಿ ಒದಗಿಸುವುದು. ಪ್ರಾಥಮಿಕ ಆರೋಗ್ಯ ಕೇಂದ್ರ, ಕನ್ನಡ ಭವನಗಳ ಜೊತೆ ಅತ್ಯಗತ್ಯವಾಗಿರುವ ಪಶು ಆಸ್ಪತ್ರೆಗೆ ನಿರ್ಮಾಣಕ್ಕೆ ಜಾಗ ಗುರುತಿಸುವುದು. ಪ್ರಾಥಮಿಕ ಆರೋಗ್ಯ ಕೇಂದ್ರದ ನಿಯೋಜಿತ ಹೆಸರು ಬದಲಾವಣೆ ಜೊತೆಗೆ ಗ್ರಾಮಸ್ಥರ ಧಾರ್ಮಿಕ ಮತ್ತು ಸಾಮಾಜಿಕ
ಕನ್ನಡ ಭವನಕ್ಕೂ ಕೊಡ್ತೀವಿ ಅಂತ ಹೇಳಿ DC.
ಸರ್, ಭವನ ಮಾಡಿದ್ರೆ ಚೌಟ್ರಿ ಮಾಡಿದಾಗ ಅವರು ಇಲ್ಲಿ ಏನಾದ್ರು ಇದು
ಆಚರಣೆಗಳ ಅಗತ್ಯಕ್ಕೆ ಕನಿಷ್ಠ 1 ಎಕರೆ ಜಮೀನು ಗ್ರಾಮದಾನವಾಗಿ ಮೊದಲು ಹದ್ಬಸ್ತು
ಮಾಡ್ತೀವಿ ಸುಮ್ಮನೆ.
ಇಲ್ಲ ಸರ್,
ಇವೆಲ್ಲ
ಕನ್ನಡ ಭವನ್ ಬೇಡ ಕಣ.
ಆದ್ಮೇಲೆ ಏನಾಗಬೇಕು ಅಂತ ಆಲೋಚನೆ ಮಾಡೋಣ.
ಅಷ್ಟೇ ಇದು ಮಾಡುವ, ಅದು ಮಾಡಿಸುವ ಅಷ್ಟೇ. ಚರ್ಚೆ ಮಾಡಿ ಒಂದ್ಸತಿ ನಾಲ್ಕು ಸತಿ.
ಏ ಏನ್ ಮಾಡಕ್ಕದು?
ಏ ಏನು ಏ ಸುಮೀರ ನೀನು.
ಕನ್ನಡ ಭವನ ಏನ್ ಮಾಡುತ್ತೀನಿ?
ಇಲ್ಲ ಕೊಡೋಕ್ಕಾಗ್ಲಿ ಇನ್ನೊಂದಾಗ್ಲಿ ಮಾಡೋಕ್ಕಾಗ್ಲಿ ಅದಾಗುತ್ತೆ.
ಎಲ್ಲ ಸುಮ್ಮನೆ ಅವ್ರ ಜಾಗ ಕೊಡ್ಲಿಲ್ಲ ಇರುವಾಗ ಬೇಜಾನು ಎಲ್ಲ ಕಣ್ಣು
ಇಲ್ಲ ಲೈಬ್ರರಿ ಮಾಡ್ತಾರ, ಇನ್ನೊಂದು ಕನ್ನಡ ಸಂಘ ಯಾವ್ದಾದ್ರು ಜನಪದ ಇದು ಏನೋ ಕಲಿಕಾದ್ರ ರಂಗ ಮಾಡ್ಕೊತಾರ, ಅದಕ್ಕಾದ್ರೆ ಒಳ್ಳೇದಾಗುತ್ತೆ ಸರ್.
ಕಣ್ಣು.
ನಾವು ಭವನ ಕೊಟ್ರೆ ಏನಾಯ್ತು, ಅವ್ರು ಬಾಡಿಗೆ ಯೂಸ್ ಮಾಡ್ಕೊಳ್ತಾರೆ. ಅಲ್ಲಿ ನನಗೆ ಗೊತ್ತಿರೋದು ನಾನು ಹೇಳ್ತೀನಿ, ನೀವೇ ಅದೇನು ಸ್ಟೆಪ್ ತಗೋತೀರಿ.
ನೀವೇನ್ ಮಾಡ್ಬೇಕು ಅನ್ನೋದು.
ನಾ ಹೇಳೋದು ಬೇರೆ ಬೇಕಾದ್ರೆ ಲೈಬ್ರರಿ ಥರ ಮಾಡಲಿ, ಇಲ್ಲ ಅಂದ್ರೆ ಈಗ ಹೇಳಿದ್ರಲ್ಲ ಕಣ ಮಾಡಲಿ, ಇಲ್ಲ ಅಂದ್ರೆ ವೆಟರ್ನರಿ ಕೊಡಲಿ, ಇಲ್ಲ ನಮ್ಮ ಡಾಕ್ಟರ್ ಸಾಬ್ ಇದಕ್ಕೆ 15 20 ಕೊಟ್ಟರೆ ಇನ್ನೊಂದು 20 ಜಾಸ್ತಿ ಕೊಡಲಿ, ಈ ಥರ. ಈಗ ನೀವೇನೋ ಪ್ಲೇ ಓನ್ ಮಾಡ್ಕೊಡ್ತೀನಿ ಅಂದ್ರೆ ಅದು ಮಾಡ್ಕೊಡಿ, ಈ ಥರದಲ್ಲಿ. ಈಗ ಏನಾಗುತ್ತೆ, ಈಗ ಭವನ ಕೊಟ್ಟಾಗ ಏನಾಗುತ್ತೆ, ಎಲ್ಲ ಪ್ರತಿಯೊಬ್ಬರು ಅವರು ಯಾವುದೋ ಊರಲ್ಲಿ ಬಂದು ಅಲ್ಲಿಗೆ ನಾನು ಕಾರ್ಯಕ್ರಮ ಮಾಡ್ತೀನಿ ಅಂದ್ರೆ ಅವ್ರು ಕೊಡ್ಬೇಕಾಗ ಅದು ಪ್ರಾಬ್ಲಮ್ ಆಗುತ್ತೆ ಇಲ್ಲಿ. ನೋಡಿ, ಯೋಚನೆ ಮಾಡಿ, ನಾನು ಅದನ್ನೇ ಹೇಳ್ದೆ. ಏನಣ್ಣ,
ಕನ್ನಡ ಭವನ ಅಂದ್ರೆ ಏನು ಇದಲ್ಲ, ಅದು ಸಾಹಿತ್ಯ, ಕಲೆ, ಸಂಸ್ಕೃತಿಗೆ ಹಂಗೆ ಕಲಾಮಂದಿರ ಅದ, ಹಂಗೆ ಎಲ್ಲಕ್ಕ ಯೂಸ್ ಆಗುವಂಥದ್ದು ಅದು 20 ಕುಂಟೆ.
ಅದೇ ಕೊಡ್ಬೇಕು, ಪ್ರತಿಯೊಂದಿಗೂ ಕೊಡ್ಬೇಕು ಇಲ್ಲಿ.
ಅದು ಮಾಡಿದ್ರೆ ನಮ್ಮೂರ್ಗೇನು ತೊಂದರೆ ಇಲ್ಲ. ಯಾಕೆ 20 ಕುಂಟೆ ಜಾಗದಲ್ಲಿ ಅದು ಮಾಡ್ತೀವಿ ಅಂತ DC ಅವ್ರು ಬಂದಿರೋದು. ಈಗ ಸಾಹಿತ್ಯ ಸಮ್ಮೇಳನ ಮಾಡೋದು ನೆನಪಿಗೆ ಒಂದು ಮಂಡ್ಯದಲ್ಲಿ ಮಾಡಬೇಕು, ಚಿಕ್ಕ ಮಂಡ್ಯದಲ್ಲಿ ಒಂದು ಜಾಗ ನೋಡೋರೆ. ಚಿಕ್ಕ ಮಂಡ್ಯಗಿಂತ ನಗರದ ಅಂಚಲ್ಲಿ ಇರುವಂಥ ಒಂದು ಪ್ರದೇಶದಲ್ಲಿ ಮಾಡಬೇಕು ಅನ್ನೋದು. ಅದರಿಂದ ನಮ್ಮ ಗ್ರಾಮಕ್ಕೇನು ಇದಾಗಲ್ಲ.
ಅಂದ್ರೆ ಅದು ಇಷ್ಟು ಸೂಕ್ತ ಆಗಲ್ಲ.